ಬ್ರಹ್ಮಾವರ ತಾಲೂಕಿನ ಆಚ್ಲಾಡಿ ಗ್ರಾಮದ ಗರಿಕೆಮಠದ ಮನೆಯೊಂದರ ಬಳಿ ಅಂದರ್ ಬಾಹರ್ ಇಸ್ಪಿಟು ಜುಗಾರಿ ಆಡುತ್ತಿದ್ದ 6 ಮಂದಿಯನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ಗರಿಕೆಮಠ ನಿವಾಸಿ 71 ವರ್ಷದ ರಾಜು ಶೆಟ್ಟಿ, ಬಾರ್ಕೂರು ರಂಗನಕೆರೆ ನಿವಾಸಿ 61 ವರ್ಷದ ರಮಾನಂದ ಶೆಟ್ಟಿ, ವಾರಂಬಳ್ಳಿ ಗ್ರಾಮದ ನಿವಾಸಿ 56 ವರ್ಷದ ಸಂತೋಷ್, ಮೊಗೆಬೆಟ್ಟು ನಿವಾಸಿ 57 ವರ್ಷದ ರಾಜು ಶೆಟ್ಟಿ, ಅಚ್ಲಾಡಿ ಗ್ರಾಮದ ನಿವಾಸಿ 65 ವರ್ಷದ ರಾಜೀವ ಶೆಟ್ಟಿ ಹಾಗೂ ಪಡುಮುಂಡು ನಿವಾಸಿ 40ರ ಹರೆಯದ ಕೃಷ್ಣ ಎಂಬುವರನ್ನ ವಶಕ್ಕೆ ಪಡೆಯಲಾಗಿದೆ. ಇವರು ಗರಿಕೆ ಮಠದ ರಾಜು ಶೆಟ್ಟಿ ಎಂಬುವರ ಮನೆಯ ಬಳಿ ಟೇಬಲ್ ಸುತ್ತ ಪ್ಲಾಸ್ಟಿಕ್ ಚೇರ್ ಹಾಕಿ ಅದರ ಸುತ್ತಲೂ ಕುಳಿತು ಅಂದರ್ ಬಾಹರ್ ಇಸ್ಪಿಟ್ ಜುಗಾರಿ ಆಟದಲ್ಲಿ ನಿರತರಾಗಿದ್ರು. ಈ ಬಗ್ಗೆ ಖಚಿತ ಮಾಹಿತಿ ಮೇರೆಗೆ ದಾಳಿ ನಡೆಸಿದ ಪೊಲೀಸರು 6 ಮಂದಿಯನ್ನ ವಶಕ್ಕೆ ಪಡೆದು ಹಾಗೂ ಇಸ್ಪಿಟು ಜುಗಾರಿ ಆಟಕ್ಕೆ ಬಳಸಿದ ಒಟ್ಟು ನಗದು 15,450 ರೂಪಾಯಿ ಹಾಗೂ 2 ಕಾರು, 2 ಸ್ಕೂಟರ್, 1 ರೌಂಡ್ ಟೇಬಲ್, 6 ಪ್ಲಾಸ್ಟಿಕ್ ಚೇರ್ಗಳು, 52 ಇಸ್ಪಿಟ್ ಎಲೆಗಳನ್ನು ಸ್ವಾಧೀನಪಡಿಸಿಕೊಂಡಿದ್ದಾರೆ. ಈ ಬಗ್ಗೆ ಕೋಟಾ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.